ಫೇಸ್ಬುಕ್.
ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಪ್ರಸಾದಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನನ್ನ ಆರಾಧ್ಯ ದೈವವಾದ ಶ್ರೀ ರಾಜರಾಜೇಶ್ವರಿ ದೇವಿಯ ಆಶೀರ್ವಾದದಿಂದ ಹಾಗೂ ಗುರು ಹಿರಿಯರ ಆಶೀರ್ವಾದದಿಂದ ಹಾಗೂ ನನ್ನ ಪ್ರೀತಿಯ ಗುರುಗಳ ಆಶೀರ್ವಾದದಿಂದ ಹಾಗೂ ನನ್ನ ನೆಚ್ಚಿನ ಪ್ರೀತಿ ಪಾತ್ರರಾದ ನಿಮ್ಮೆಲ್ಲರಿಂದ ಇಂದು ನಾನು ಲಲಿತ ಕಲಾ ಸೇವೆ ಎಂಬ ಸಮೂಹವನ್ನು ಮಾಡಿದ್ದೀನಿ. ನಮ್ಮ ನಡೆ ಭಗವಂತನ ಸೇವೆಯ ಕಡೆ. ಹಾಗೆ ಈ ನನ್ನ ಗ್ರೂಪ್ನಲ್ಲಿ ಎಲ್ಲರೂ ಇರುವವರಿಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾಳೆ ಪುರಂದರದಾಸರ ಆರಾಧನೆ ಬರ್ತಾ ಇದೆ. ಆದರೂ ಅದ್ರ ಮುಂಚೆನೇ ನಾನೊಂದು ನನ್ನ ಒಂದು ಗುರುಗಳ ಭೇಟಿಯನ್ನು ನಾನು ನಿಮಗೆ ನಿನ್ನೆನೇ ಹೇಳಿದ್ದೆ, ಲೈವಲ್ಲಿ ಬರ್ತೀನಿ ಅಂತ ನಾನೊಂದು ಪೋಸ್ಟ್ ಹಾಕಿದ್ದೆ. ಹಾಗೇನೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಈ ವರ್ಡೆ ಎಷ್ಟು ಚೆನ್ನಾಗಿದೆ ಅಲ್ಲ? ಹಾಗೇನೆ ನಾವು ನಮ್ಮ ಗುರುಗಳನ್ನು ನಿಮಗೆ ತೋರಿಸ್ತೀನಿ ಅಂತ ನಾನು ನಿಮ್ಗೆ ಹೇಳಿದ್ದೆ. ನಮ್ಮ ಒಂದು ಪ್ರೀತಿಯ ನೃತ್ಯ ಗುರುಗಳು ಇವತ್ತು ನಾನು ಅವ್ರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಅವರು ಏನ್ ಮಾಡ್ತಾರಂದ್ರೆ ಇವತ್ತು ನಮ್ಮ ಒಂದು ಗ್ರೂಪಿನ ಲೋಗೋವನ್ನ ಬಿಡುಗಡೆಯನ್ನ ಮಾಡ್ತಾರೆ. ಹಾಗಿದ್ರೆ ನಾನು ನಿಮ್ಗೆ ಪರಿಚಯ ಮಾಡಿಸ್ತೀನಿ. ಇವರು ನಮ್ಮ ಯಶೋಧಾ ಮೇಡಮ್.
ನಮಸ್ತೆ.
ಇವರು ವೃತ್ತಿಯಲ್ಲಿ ವಕೀಲರು. ಹಾಗೇನೆ ಒಂದು ಒಳ್ಳೆ ಸಂಪ್ರದಾಯದಲ್ಲಿ ಬೆಳೆದಿರ್ತಕ್ಕಂಥ ಹೆಣ್ಮಗಳು. ಇವರು ತುಂಬಾ ದೇವರ ಸೇವೆ ಆಗಿರ್ಬೋದು, ಇವರ ತಂದೆ ತಾಯಿಗಳು ಅಷ್ಟೇನೆ, ಇವರು ಅಷ್ಟೇನೆ ಒಳ್ಳೆಯ ಒಂದು ದೇವರ ಸೇವೆಯ ಕಾರ್ಯದಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿದ್ದಾರೆ. ಈ ಒಂದು ನೃತ್ಯ ಸೇವೆಯಲ್ಲಿ ತಮ್ಮ ಜೀವನಾಂಶವನ್ನೇ ಅದಕ್ಕೋಸ್ಕರ ಅಂತ ಇಟ್ಟು ಪಾಪ ಅದಕ್ಕೋಸ್ಕರ ಅಂತಾನೆ ಅವರ ಖುಷಿಯನ್ನ ಅವರು ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ನನ್ನ ತಂಗಿನೇ ಸಾಕ್ಷಿ ಅಂತ ಹೇಳ್ಬೋದು. ನೀವೆಲ್ಲರೂ ಪ್ರೀತಿಯಿಂದ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತೀರಿ. ಅದಕ್ಕೆ ಒಂದು ಕಾರಣವೇ ಈ ನಮ್ಮ ಯಶೋಧ ಮೇಡಮ್ ಅವರು. ಈಗ ಅವರು ನಮ್ಮ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾರೆ. ಮೊದಲು ಇದು ಲೋಗೋವನ್ನು ಅವರು ಓಪನ್ ಮಾಡ್ತಾರೆ.
ನನ್ನ ಪ್ರೀತಿಯ ಶಿಷ್ಯಂದಿರು ಲಲಿತ ಕಲಾ ಸೇವಾವನ್ನು ನನ್ನ ಕಡೆಯಿಂದ ಓಪನ್ ಮಾಡಿಸ್ಬೇಕಂತ ಇಲ್ಲಿ ಬಂದು ರಾಣೆಬೆನ್ನೂರು ಮಠ ಬಂದಿದ್ದಾರೆ. ನನಗೆ ಭಾಳ ಸಂತೋಷವಾಗಿದೆ. ಅದಕ್ಕೋಸ್ಕರ ಇವ ಗುರು ಶಿಷ್ಯ ಯಾವಾಗಲೂ ಗುರುನ ಮೀರಿಸ್ಬೇಕಂತೆ. ಆ ಕೆಲಸ ನಮ್ಮ ಶಿಷ್ಯಂದಿರು ಮಾಡ್ತಾ ಇದ್ದಾರೆ. ಇವರಿಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಇವರಿಗೆ ಹಾರೈಕೆ ಮಾಡಿ ಆಲ್ the best ಹೇಳಿಬಿಟ್ಟು ಎಲ್ಲ ಚೆನ್ನಾಗಿ ಇವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳಿಕೊಂಡು ಈ ಲೋಗೋವನ್ನು ಓಪನ್ ಮಾಡ್ತಾ ಇದ್ದೀನಿ.
ಪ್ರತಿಯೊಬ್ಬರು ಶಿಷ್ಯಂದರು ಗುರುವಿನ ಮೀರಿಸಿದಾಗ ಮಾತ್ರ ಗುರುವಿಗೆ ಒಳ್ಳೆಯ ಹೆಸರು ಬರುತ್ತೆ, ಗುರುವಿಗೆ ಸಂತೋಷವಾಗುತ್ತೆ. ಆ ಕೆಲಸ ಈ ಮಾಡ್ತಾ ಇದ್ದಾರೆ. ಇವರಿಗೆ ಇನ್ನೊಂದ್ಸರಿ ಆಲ್ the best ಅಂತ ಹೇಳಿ ಈ ಲೋಗೋವನ್ನು ನಿಮಗೆ ಪ್ರದರ್ಶನ ಮಾಡುತ್ತಾ ಇದ್ದೇನೆ.
ನಾನು ನನ್ನ ನೃತ್ಯ ಗುರುಗಳಾದಂಥ ಯಶೋಧ ಮೇಡಮ್ ಅವ್ರ ಹತ್ರನೇ ಮಾಡಿಸ್ಬೇಕು ಅಂತ ನಿಮಗೆಲ್ಲ ಗೊತ್ತು. ನಿನ್ನೆ ತಾನೇ ನಾನು ಅಲ್ಲಿದ್ದೆ, ಇವಾಗ ಇಲ್ಲಿದ್ದೀನಿ ಅಂತ. ಅದಕ್ಕೋಸ್ಕರನೇ ಪ್ರೀತಿಯಿಂದ ನಿಮ್ಮೆಲ್ಲರ ಪ್ರೀತಿಗೆ ನನ್ನ ಪ್ರೀತಿಯ ಮಿಸ್ನ ತೋರ್ಸೋಣ ಅಂತ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಅವ್ರ ಕಡೆಯಿಂದ ಲೋಗೋ ಬಿಡುಗಡೆ ಮಾಡಿದ್ದೀನಿ. ಈ ಲೋಗೋವನ್ನು ನನಗೆ ಶಾರದಾ ಕಲಾವೇದಿಕೆಯ ಅಡ್ಮಿನ್ ಆಗಿರ್ತಕ್ಕಂಥ ಸತ್ಯನಾರಾಯಣ್ ಸರ್ ಅವರು ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ಮಾಡಿಕೊಟ್ಟಿದ್ದು, ಅವರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ಥರ ನಮಗೆ ನೃತ್ಯವನ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ತಕ್ಕಂಥ ಅವ್ರನ್ನ ನಾನು ನೆನೆಸ್ಕೋಬೇಕು. ಅನುರಾಧ ಮೇಡಮ್ ಅವರು ಸಹ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾ, ಅಂದರೆ ಈ ನಮ್ಮ ಮೇಡಮ್ ಎಷ್ಟು ನನಗೆ ಸಪೋರ್ಟ್ ಮಾಡ್ತಾರೆ ಅಷ್ಟು ಸಪೋರ್ಟನ್ನು ಪಾಪ ನನಗೆ ಅವರು ಮಾಡ್ತಾ ಇದ್ದಾರೆ. ನಾನು ಏನಾದರೂ ಕ್ಲಾಸಿಗೆ ಬಂದಿಲ್ಲ ಅಂದರೆ ಫೋನ್ ಮಾಡೋರು, ಯಾಕೆ ಇವತ್ತು ಬರಲ್ವಾ ಅಂತ. ನನಗೆ ಸ್ವಲ್ಪ ಟ್ಯೂಷನ್ದು ಡಿಸ್ಟರ್ಬ್ ಆಗ್ತಾ ಇತ್ತು. ಆದರೂ ಪಾಪ ಅವರೇ ಪರ್ಸ್ನಲ್ಲಿ ಕೇರ್ ತೊಗೊಂಡು ನನ್ನನ್ನು ಮತ್ತು ನನ್ನ ತಂಗಿನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಅದು ನನಗೆ ಹೇಳ್ಕೊಡೋಕೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ನನಗೆ ಖುಷಿ ಆಗಿರೋದ್ರಿಂದ ನಾನು ಏನು ಮಾತಾಡ್ತಿದ್ದೀನಿ ಅಂತಲೂ ಗೊತ್ತಾಗ್ತಾ ಇಲ್ಲ. ನೀವೆಲ್ಲ ನನ್ನ ಒಡ ಹುಟ್ಟಿದ ಗೆಳತಿಯರು ಅಂತ ಅಂದ್ಕೊಂಡು, ಗೆಳತಿಯರು ಆಯಿತು ಮತ್ತು ಅಕ್ಕ ತಂಗಿಯರಿಗಿಂತ ಜಾಸ್ತಿ ಇದ್ದೀರಾ ನೀವೆಲ್ಲರೂ ನನಗೆ. ಅದಕ್ಕೆ ನಿಮ್ಮ ಒಂದು ಪ್ರೀತಿಯ ಆಶೀರ್ವಾದ, ನಿಮ್ಮ ಹಾರೈಕೆ ಸದಾ ನನ್ನ ಜೊತೆಗೆ ಇರುತ್ತೆ ಅಂತ ಅಂದ್ಕೊಂಡು ನಾನು ಈ ಒಂದು ಸಮೂಹನ ಓಪನ್ ಮಾಡಿದ್ದೀನಿ. ನಮ್ಮ ಮೇಡಮ್ ಓಪನ್ ಮಾಡಿದ್ದಾರೆ. ಅವರು ಇಲ್ಲಿ ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು. ಇವತ್ತಿನ ಒಂದು ದಿನವನ್ನು ಅವರು ನಮಗೆ ಮೀಸಲಾಗಿಟ್ಟು, ಅವರ ಒಂದು ಬ್ಯುಸಿ ಶೆಡ್ಯೂಲಲ್ಲಿ, ಅವ್ರ ವೃತ್ತಿಯಲ್ಲಿ ವಕೀಲರು ಪಾಪ ಅವರಿಗೆ ತುಂಬ ಕೆಲಸಗಳಿರುತ್ತೆ, ಅವ್ರದ್ದು ಕೇಸ್ಗಳಿರುತ್ತೆ, ಅದರಲ್ಲೂ ನಮಗೋಸ್ಕರ ಇಟ್ಟು ಒಳ್ಳೆ ರುಚಿಯಾದ ಒಂದು ಊಟವನ್ನು ಕೊಟ್ಟು ಚೆನ್ನಾಗಿ ಒಂದು ಇದನ್ನ ಮಾಡಿ ನಮಗೆ ಪಾಪ ನಮಗೋಸ್ಕರ ಒಂದು ದಿನದ ಟೈಮನ್ನು ಇಟ್ಟು ಮಾಡಿಕೊಟ್ಟಿದ್ದು ನಮಗೆ ತುಂಬ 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 ಖುಷಿ ಆಯಿತು. ಎಲ್ಲರಿಗೂ ನಮ್ಗೆ ತುಂಬ ಅಡ್ಮಿನ್ಸ್ ಇದ್ದಾರೆ ಬೇರೆ ಬೇರೆ ಗ್ರೂಪಲ್ಲಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದೀರಾ. ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹಿಂದೂ ಸಂಸ್ಕೃತಿಯನ್ನು ಉಳಿಸಿರಿ, ಬೆಳೆಸಿರಿ, ಪಾಶ್ಚಾತ್ಯ ಸಂಗೀತವನ್ನು ಕಲೀರಿ, ಬೇಡ ಅನ್ನಂಗಿಲ್ಲ. ಆದರೆ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿರಿ. ಆ ಕೆಲಸವನ್ನು ನಮ್ಮ ಶಿಷ್ಯಂದರು ಮಾಡ್ತಾ ಇದ್ದಾರೆ. ಬೆಳೆಸ್ರಿ, ಉಳಿಸ್ರಿ, ಹೆಸರು ತಂಬರಿ ಅಂತ ಕೇಳ್ಕೊತಾ ಇದ್ದೀನಿ ಶ್ರೀ ರಾಜರಾಜೇಶ್ವರಿ ತಾಯಿಯನ್ನು.
ನಮ್ಮ ಗ್ರೂಪಿನ ಹೆಸರೇ ಆಗಿದೆ ನೋಡಿ, ನಮ್ಮ ನಡೆ ಭಗವಂತನ ಸೇವೆಯ ಕಡೆ. ಇಲ್ಲಿ ಯಾವ ಜಾತಿ ಭೇದಗಳಿಲ್ಲದೆ, ಯಾವ ಒಂದು ಇದು ಇಲ್ಲದೆ ಹಿಂದೂ ಧರ್ಮವನ್ನ, ಸನಾತನ ಸಂಸ್ಕೃತಿಯನ್ನ ಬೆಳೆಸೋದಕ್ಕೋಸ್ಕರ ನನ್ನ ಈ ಗ್ರೂಪನ್ನು ಮಾಡ್ತಾ ಇದ್ದೀನಿ. ನನ್ನ ಪುಟ್ಟ ಗ್ರೂಪನ್ನು ನೀವೆಲ್ಲರೂ ಸಹಕರಿಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ನಾನು ಈ ಒಂದು ಲೈವ್ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನನ್ನ ಮೇಡಮ್ಗೆ ಒಂದು ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಅವರ ಶಿಷ್ಯಳಾಗಿ ಒಂದು ನಮಸ್ಕಾರದೊಂದಿಗೆ ಅವರ ಆಶೀರ್ವಾದವನ್ನು ಬೇಡ್ತಾ ನಾನು ಲೈವನ್ನು ಮುಗಿಸ್ತಾ ಇದ್ದೀನಿ.
Thank you.